ದೇಶ ಮತ್ತು ರಾಜ್ಯದ ಎಲ್ಲ ಸಾರ್ವಜನಿಕರ ಪರವಾಗಿ ಇವತ್ತು ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಇಡೀ ದೇಶದಲ್ಲೇ ಹಿಂದೂ ಸಾಂಪ್ರದಾಯಿಕವಾಗಿ ಬರುವಂಥ ಹಬ್ಬಗಳು, ಅದರಲ್ಲಿ ಮಹಾ ಭಕ್ತಿ, ಶ್ರದ್ಧೆ, ಭಕ್ತಿಯುತವಾದ ಹಬ್ಬ ಯಾವುದಪ್ಪ ಅಂದರೆ ಮಹಾಶಿವರಾತ್ರಿ. ಅದನ್ನು ಭಾಳ ವಿಶೇಷವಾಗಿ ಎರಡು ದಿನಗಳ ಕಾಲ ಉಪವಾಸ ಹಾಗೆ ಮತ್ತು ಉಪವಾಸ ಮತ್ತು ಇದನ್ನು ಉಪ ಉಪವಾಸ ಮತ್ತು ಜಾಗರಣೆಯಿಂದ ಆಚರಣೆ ಮಾಡ್ತಕ್ಕಂಥ ಒಂದು ವಿಶೇಷ ಮತ್ತು ಪವಿತ್ರವಾದಂಥ ಒಂದು ಹಿಂದೂಗಳಿಗೆ ಹಬ್ಬ. ಅದನ್ನು ಇವತ್ತು ಗರುಡಾಚಾರ್ಪಾಳ್ಯದಲ್ಲಿ ಕೂಡ ಮೂರನೇ ವರ್ಷದ ಮಂಜುನಾಥ ಸ್ವಾಮಿ ಬ್ರಹ್ಮರಥೋತ್ಸವನ ಭಾಳ ವಿಜೃಂಭಣೆಯಿಂದ ಎಲ್ಲ ಭಕ್ತರು, ಮಹಾಭಕ್ತರು, ದಾನಿಗಳು ಎಲ್ಲರ ಸಮ್ಮುಖದಲ್ಲಿ ಅವರ ಆಶ್ರಯದಲ್ಲಿ ಇವತ್ತು ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ. ಶಿವ ಮಂಜುನಾಥ ಸ್ವಾಮಿ ಎಲ್ಲ ದೇವರುಗಳಿಗೂ ಇವತ್ತು ಜನರಿಗೆ ಆಯುರ ಆರೋಗ್ಯ ಆಯುಷ್ಯು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂಥೇಳಿ ದೇವರಲ್ಲಿ ನಾನು ಮಂಜುನಾಥ ಸ್ವಾಮಿಯಲ್ಲಿ ಎಲ್ಲ ಭಕ್ತ ಮಹಾಶಯರ ಪರವಾಗಿ ನಾನು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಗಿರಿಜಾ ಕಲ್ಯಾಣ, ಶಿವಪಾರ್ವತಿ ಮದುವೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಇವತ್ತು ಅವರ ಅವರ ರಥೋತ್ಸವ, ಸಾಯಂಕಾಲ ಜಾಗರಣೆ, ವಿವಿಧ ಕಲಾ ತಂಡಗಳಿಂದ ರಾತ್ರಿ ಶಿವಪಾರ್ವತಿ ಹಾಗೆ ಭಸ್ಮಾಸುರ ಇಂಥ ಕಲಾ ತಂಡಗಳಿಂದ ಭಕ್ತಿಗೀತೆ, ಜನಪದ ಗೀತೆಗಳು ಕೂಡ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಭಾಗಿಯಾಗಬೇಕು ಅಂತೇಳಿ ಎಲ್ಲರಲ್ಲಿ ಕಳಕಳಿಯಿಂದ ನಾನು ಮನವಿ ಮಾಡ್ತೇನೆ.
ಇವತ್ತು ಏನು ಎಲ್ರಿಗೂ ಮೊದಲನೇದಾಗಿ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗರುಡಾಚಾರ್ಪಾಳ್ಯ ಗ್ರಾಮದಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ ಶಿವರಾತ್ರಿ ಹಬ್ಬದಂದು. ಇವತ್ತು ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಮತ್ತು ಬೇರೆ ಬೇರೆ ಊರುಗಳಿಂದ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬ್ರಹ್ಮರಥೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಬ್ರಹ್ಮರಥೋತ್ಸವ ಊರಿನ ಮುಖ್ಯ ಬೀದಿಗಳಲ್ಲಿ ಸಂಚಾರವನ್ನು ಮಾಡಿ ಇವತ್ತು ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಆದ್ದರಿಂದ ಮತ್ತೊಮ್ಮೆ ಎಲ್ರಿಗೂ ಕೂಡ ಮಹಾ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಂ ಟಿ ಬಿ ನಾಗರಾಜಣ್ಣ ಹಾಗೂ ಎಂ ಟಿ ಬಿ ನಾಗರಾಜಣ್ಣ ಹಾಗೂ ಗ್ರಾಮಸ್ಥರಿಂದ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ನಿನ್ನೆ ಗಿರಿಜಾ ಕಲ್ಯಾಣ ಕಾರ್ಯಕ್ರಮ ಮುಗಿದು ತದನಂತರ ಇದು ಬ್ರಹ್ಮರಥೋತ್ಸವಕ್ಕೆ ಚಾಲನೆ ಕೊಟ್ಟಿದೆ. ಇದು ಮೂರನೇ ವರ್ಷದ ವಾರ್ಷಿಕೋತ್ಸವ. ಬಹಳ ವಿಜೃಂಭಣೆಯಿಂದ ಇವತ್ತು ಎಲ್ಲ ಭಕ್ತಾದಿಗಳು ನಾನಾ ಊರುಗಳಿಂದ ಕೂಡ ಬಂದಿದ್ದಾರೆ. ಇದೇ ರೀತಿಯಾಗಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಇದೇ ರೀತಿಯಾದಂಥ ಭಕ್ತ ಮಹಾಶಯರು ದರ್ಶನಕ್ಕೆ ಬಂದು ದೇವರ ಕೃಪಾ ಕಟಾಕ್ಷ ಪಾತ್ರರಾಗ್ತಾರೆ. ಎಲ್ರಿಗೂ ಕೂಡ ಭಗವಂತ ಒಳ್ಳೆಯ ಆರೋಗ್ಯ, ಆಯುಸ್ಸು, ಅಂತಸ್ತು ಕೊಡಲಿ ಅಂತೇಳಿ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೀನಿ. Thank you.
ಇವತ್ತು ಗರುಡಾಚಾರ್ಪಳ್ಯದಲ್ಲಿ ಮೂರನೆಯ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಮತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ಭಕ್ತ ಮಹಾಶಯಗಳು ಕೂಡ ನಾನು ಶುಭವನ್ನು ಕೋರ್ತೀನಿ. ವರ್ಷ ವರ್ಷಕ್ಕಿಂತ ಈ ಮೂರನೇ ವರ್ಷ ಭಾಳ ಅದ್ಧೂರಿಯಾಗಿ ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿ ಇವತ್ತು ಈ ಗರುಡಾಚಾರ್ಪಳ್ಯ ಎಲ್ಲ ಬೀದಿ ಬೀದಿಗಳಲ್ಲೂ ಕೂಡ ರಥೋತ್ಸವವನ್ನು ಮೆರವಣಿಗೆ ಹೋಗಿ ಇವತ್ತು ಮಂಜುನಾಥ ಸ್ವಾಮಿ ಪ ಕೃಪೆಗೆ ಎಲ್ಲ ಭಕ್ತ ಮಹಾಶಯಗಳು ಪಾತ್ರರಾಗಿ ಇವತ್ತು ಭಾಳ ವಿಜೃಂಭಣೆ ಸಂಭ್ರಮ ಸಡಗರದಿಂದ ಭಾಳ ಅದ್ಧೂರಿಯಾಗಿ ಎಂ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಮತ್ತು ರಾಜೇಶಣ್ಣವರ ನೇತೃತ್ವದಲ್ಲಿ ಮತ್ತು ಗರುಡಾಚಾರ್ಪಳ್ಯದ ಎಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಎಲ್ಲ ಗ್ರಾಮಸ್ಥರ ಗರುಡಾಚಾರ್ಪಳ್ಳಿ ಗ್ರಾಮಸ್ಥರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಭಾಳ ಅದ್ಧೂರಿಯಾಗಿ ಇವತ್ತು ಜಾತ್ರಾ ಮಹೋತ್ಸವವನ್ನು ಮಾಡಿದ್ದಾರೆ. ಎಲ್ಲರಿಗೂ ಆ ಮಂಜುನಾಥ ಸ್ವಾಮಿ ಎಲ್ಲರಿಗೂ ಕೃಪಾ ಕಟಾಕ್ಷ ಕೊಡಲಿ, ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತುಗಳೆಲ್ಲ ಕರುಣಿಸಲಿ ಅಂತ ನಾನು ಆ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಇವತ್ತು ಎಲ್ಲರಿಗೂ ವರ್ಷ ವರ್ಷನೂ ಇದೇ ರೀತಿ ನಡೀಲಿ ಈ ರಾಷ್ಟ್ರ ಈ ಜಾತ್ರಾ ಮಹೋತ್ಸವ ಅಂತ ಕೂಡ ನಾನು ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಇವತ್ತು ಎಂ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಭಾಳ ಅದ್ಧೂರಿಯಾಗಿ ಪ್ರ ಪ್ರಸಾದ ಆಗ್ಬೋದು. ಬ್ರಹ್ಮರಥೋತ್ಸವ ಇವತ್ತು ಮೂರನೇ ವರ್ಷದ ಬ್ರಹ್ಮರಥೋತ್ಸವ ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ. ಎಂ ಟಿ ಬಿ ನಾಗರಾಜಣ್ಣವ್ರಿಗೂ ಮತ್ತು ಎಂ ಟಿ ಬಿ ರಾಜೇಶಣ್ಣವ್ರಿಗೂ ಮತ್ತು ಅವರ ಕುಟುಂಬದ ಎಲ್ಲರಿಗೂ ಕೂಡ ನಾನು ಇವತ್ತು ಈ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಅವರಿಗೆ ನಾನು ದೇವರ ಆಯುಸ್ಸು ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತುಗಳನ್ನು ಕರುಣಿಸಲಿ ಮತ್ತು ಇನ್ನ ಈ ದೇವರ ಸೇವೆ ಮಾಡೋಂಥ ಶಕ್ತಿ ಕೊಡಲಿ ಎಂ ಟಿ ಬಿ ನಾಗರಾಜಣ್ಣವ್ರಿಗೆ ರಾಜೇಶಣ್ಣವ್ರಿಗಂತ ನಾನು ಆ ಶಿವನಲ್ಲಿ ಬೇಡ್ಕೊಳ್ತಾ.
ಈ ದಿವಸ ಗರುಡಾಚಾರ್ಪಾಳ್ಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮೂರನೇ ವರ್ಷದ ಬ್ರಹ್ಮರಥೋತ್ಸವವನ್ನು ಸಹ ಸ್ವಾಮಿ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಇದೇ ರೀತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇವತ್ತು ನಾವು ಬಹುಶಃ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿ ಯಾವ ರೀತಿ ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾರೆ, ಅದೇ ರೀತಿ ಇವತ್ತು ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು, ನಿತಿನ್ ಪುರುಷೋತ್ತಮ್ ಅವರು, ಅವ್ರ ಕುಟುಂಬದಸ್ಥರು ಹಾಗೂ ಈ ಗ್ರಾಮದ ಎಲ್ಲ ಮುಖಂಡರು ಸೇರಿ ಬಹಳ ವಿಜೃಂಭಣೆಯಿಂದ ಈ ಒಂದು ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ದೇವರು ಆರು ಆರೋಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಶಾಸಕರಾಗಲಿ ಬರಲಿ ಅಂತ ಆ ದೇವರಲ್ಲಿ ನಾನು ಸಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ನಾಗರಾಜಣ್ಣವರ ನೇತೃತ್ವದಲ್ಲಿ ಗರುಡಾಚಾರ್ಪಾಳ್ಯ ಗ್ರಾಮದಲ್ಲಿ ಇಡೀ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಊರ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಮಹಾರಾತ್ರಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನಂದ್ರೆ ಇದು ಮೂರನೇ ವರ್ಷದ ಬ್ರಹ್ಮರಥೋತ್ಸವ. ಬ್ರಹ್ಮರಥೋತ್ಸವ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಈ ಬ್ರಹ್ಮರಥೋತ್ಸವಕ್ಕೆ ಹಲವಾರು ಗ್ರಾಮಸ್ಥರು, ಕಾವ್ಯನಗರ ಇರ್ಬೋದು, ಸಿಂಗಲ್ಪಾಳ್ಯ ಇರ್ಬೋದು, ಮಹೇಶ್ವರ ನಗರ ಇರ್ಬೋದು, ಇನ್ಫ್ಯಾಕ್ಟ್ ಸುತ್ತಮುತ್ತಲ ಗ್ರಾಮಸ್ಥರು ನಮ್ಮ ಬ್ರಹ್ಮರಥೋತ್ಸವಕ್ಕೆ ಭಾರಿ ವಿಜೃಂಭಣೆಯಿಂದ ಜನಸಂಖ್ಯೆ ಬಹಳ ಅದ್ದೂರಿಯಿಂದ ಸೇರಿದ್ದಾರೆ. ಈ ಬ್ರಹ್ಮರಥೋತ್ಸವಕ್ಕೆ ಎಂ ಟಿ ಬಿ ನಾಗರಾಜಣ್ಣ ಮತ್ತು ಕುಟುಂಬದವರಿಗೆ ಸಕಲ ಸಂಪತ್ತು ಆಯುಷ್ಯನ್ನು ಕೊಟ್ಟು, ಎಲ್ಲ ಗ್ರಾಮಸ್ಥರಿಗೂ ಆಯುಷ್ಯನ್ನು ಕೊಟ್ಟು ಮಂಜುನಾಥ ಸ್ವಾಮಿ ಕಾಪಾಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಎಲ್ಲ ಜನತೆಗೆ ಮಹಾಶಿವರಾತ್ರಿಯ ಮಹಾಶಿವರಾತ್ರಿ ಹಾರ್ದಿಕ ಶುಭಾಶಯಗಳು. ಇವತ್ತು ಗರುಡಾಚಾರ್ಪಾಳ್ಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಮೂರನೇ ವರ್ಷದ ನಮ್ಮ ರಥೋತ್ಸವ ನಡೀತಾ ಇದೆ. ಬಹಳ ವಿಜೃಂಭಣೆಯಿಂದ ಸಾಗಿದೆ. ಸುತ್ತಮುತ್ತಲಿನ ಹಲವಾರು ಗ್ರಾಮಸ್ಥರು, ಹಲವಾರು ಗ್ರಾಮದ ಮುಖಂಡರುಗಳು, ಭಕ್ತಾದಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಒಂದು ಜಾತ್ರೆಯ ರೀತಿ ಇವತ್ತು ಈ ಸಂಭ್ರಮ ಮೂಡಿದೆ. ನಮ್ಮ ಎಂ ಟಿ ಬಿ ನಾಗರಾಜನ್ ಅವರ ನೇತೃತ್ವದಲ್ಲಿ ಇಡೀ ಗರುಡಾಚಾರ್ಪಾಳ್ಯದ ಎಲ್ಲ ಮುಖ್ಯಸ್ಥರು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಬಹಳ ಯಶಸ್ವಿಯಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು.